ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅಂಗನವಾಡಿ ನೇಮಕಾತಿ 2024 612 ಅಧಿಕ ಉದ್ಯೋಗಗಳು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಂಗನವಾಡಿ ನೇಮಕಾತಿ 2024 ಇಲ್ಲಿ ಮುಖ್ಯವಾಗಿ ನಾವು ಅರ್ಹತೆಯನ್ನು ನೋಡ್ತಾ ಇದ್ದೀವಿ. ಮಹಿಳೆಯರು ಮತ್ತು ಹಾಗೂ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆಯರು ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಇಲ್ಲಿ ವಯೋಮಿತಿ ಬಂದು 19 ವರ್ಷದಿಂದ 35 ವರ್ಷ ವಯೋಮಿತಿಯನ್ನು ಹೊಂದಿರಬೇಕು. ಇನ್ನು ಸ್ಥಳೀಯತೆ, ಗ್ರಾಮಾಂತರ ಪ್ರದೇಶದ ವಾಸ ಮಾಡುವವರು ಗ್ರಾಮಾಂತರ ವಾಸ್ತವ್ಯ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಇನ್ನು ನಗರ ಪ್ರದೇಶದ ಅಂಗನವಾಡಿ ಕೇಂದ್ರದಲ್ಲಿ ಆಯಾ ಕಂದಾಯ ವಾರ್ಡ್ಗಳಲ್ಲಿ ವಾಸ್ತವ್ಯ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಇದು ಮುಖ್ಯವಾಗಿ 3 ವರ್ಷದ ವಾಸ್ತವ್ಯ ದೃಢೀಕರಣದೊಂದಿಗೆ ಸ್ಥಳೀಯರು ಎಂಬುದನ್ನು ದೃಢೀಕರಿಸಲು ಪೂರಕ ದಾಖಲೆಗಳಿಗೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್, ಮತದಾರರ ಗುರುತು ಚೀಟಿಗಳನ್ನು ಪಡೆದಿರಬೇಕು. ಇನ್ನು ನಾವು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ವಿದ್ಯಾರ್ಹತೆ ಬಂದು ಕನಿಷ್ಠ PUC ತೇರ್ಗಡೆಯನ್ನು ಹೊಂದಿರಬೇಕು ಮತ್ತು SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಿರಬೇಕು. ಅದೇ ವಿಧವಾಗಿ ಇಲ್ಲಿ ಸಹ ಸರ್ಕಾರದ ಅಂಗೀಕೃತ ಸಂಸ್ಥೆಗಳಿಂದ DSERTಯಿಂದ ECCE diploma course, JOC course, NTT ಕೋರ್ಸ್ಗಳನ್ನು ಹಾಗೂ ಅಂಗನವಾಡಿ ಚಟುವಟಿಕೆಗಳಿಗೆ ಸಂಬಂಧಿಸಿದಂಥ ಡಿಪ್ಲೊಮೊ ನ್ಯೂಟ್ರಿಷನ್ ಹೋಮ್ ಪ್ರಾಥಮಿಕ ತರಬೇತಿಯನ್ನು ಪಡೆದು ಪ್ರಮಾಣ ಪತ್ರ ಹೊಂದಿದವರಿಗೆ +5 ಅಂಕಗಳನ್ನು ನೀಡಲಾಗುವುದು. ಅಂಗನವಾಡಿ ಸಹಾಯಕಿ ವಿದ್ಯಾರ್ಹತೆ ಹುದ್ದೆಗೆ ಕನಿಷ್ಠ ವಿದ್ಯಾರ್ಹತೆ ಬಂದು SSLC ಅಥವಾ PUC ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಇದು ಮುಖ್ಯವಾಗಿ ಕರ್ನಾಟಕ ರಾಜ್ಯ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿ ನಡೆಸುವ ಮುಕ್ತ ಶಾಲೆ, ಮುಕ್ತ ವಿದ್ಯಾಲಯಗಳಲ್ಲಿ SSLC ತೇರ್ಗಡೆಯನ್ನು ಹೊಂದಿರಬೇಕು. ಇನ್ನು ಬೇರೆ ರಾಜ್ಯಗಳಲ್ಲಿ ವ್ಯಾಸಂಗ ಮಾಡಿದ್ದು ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಅಭ್ಯಾಸ ಮಾಡಿದ್ದರೂ SSLC ಪರೀಕ್ಷೆಗೆ ಆ ರಾಜ್ಯದಲ್ಲಿ ನಿಗದಿಪಡಿಸಿದ ಗರಿಷ್ಠ ಮತ್ತು ಕನಿಷ್ಠ ಅಂಕಗಳನ್ನು ಹಾಗೂ ಕರ್ನಾಟಕ ರಾಜ್ಯದಲ್ಲಿ ನಿಗದಿಪಡಿಸಿದ ಗರಿಷ್ಠ ಹಾಗೂ ಕನಿಷ್ಠ ಅಂಕಗಳಲ್ಲಿ ವ್ಯತ್ಯಾಸವಿದ್ದಲ್ಲಿ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳನ್ನು ಮಾತ್ರ ಪರೀಕ್ಷಣೆ ತೆಗೆದುಕೊಳ್ತಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲಬುರಗಿ ವಿಭಾಗ ಪೋಸ್ಟ್ ಬಂದು ಅಂಗನವಾಡಿ ಕಾರ್ಯಕರ್ತೆ 61 ಉದ್ಯೋಗಗಳಿವೆ ಮತ್ತು ಅಂಗನವಾಡಿ ಸಹಾಯಕಿ 238 ಉದ್ಯೋಗಗಳಿವೆ. ಇಲ್ಲಿ ನಾವು ನೋಡ್ಬೋದು, ಇದು ಸ್ಟಾರ್ಟಿಂಗ್ ಡೇಟು ಅಪ್ಲೈ ಮಾಡಿಕೊಳ್ಳುವುದು ಈ ತಿಂಗಳು 10ರಿಂದ ಲಾಸ್ಟ್ ಡೇಟ್ ಬಂದು ಆಗಸ್ಟ್ 7ನೇ ತಾರೀಕುವರೆಗೂ ಅಪ್ಲೈ ಮಾಡಿಕೊಳ್ಳಬೇಕು. ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಳಗಾವಿ ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತೆ 61 ಉದ್ಯೋಗಗಳನ್ನು ಇವೆ. ಇನ್ನು ಅಂಗನವಾಡಿ ಸಹಾಯಕಿ 252 ಉದ್ಯೋಗಗಳು ಇವೆ. ಅಪ್ಲೈ ಮಾಡಿಕೊಳ್ಳುವ ದಿನಾಂಕ ಬಂದು ಈ ಮಂತ್ ಜೂಲೈ 10ನೇ ತಾರೀಕಿನಿಂದ
ದಿನಾಂಕ 4 ಆಗಸ್ಟ್ 2024ರವರೆಗೆ ಕೊನೆಯ ದಿನಾಂಕ ಅಪ್ಲೈ ಮಾಡಿಕೊಳ್ಳುವುದಕ್ಕೆ ಇರುತ್ತದೆ. ಅಂಗನವಾಡಿ ನೇಮಕಾತಿ 2024 ಮುಖ್ಯವಾಗಿ ನಾವು ಇಲ್ಲಿ ಕಲಬುರಗಿ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ ಉದ್ಯೋಗಗಳನ್ನು ಇವೆ. ಇಲ್ಲಿ ಟೋಟಲ್ ಆಗಿ 612 ಪೋಸ್ಟ್ಗಳು ಉದ್ಯೋಗಗಳನ್ನು ಇವೆ. ಅಂಗನವಾಡಿ ನೇಮಕಾತಿ 2024 ಯಾವುದೇ ಪರೀಕ್ಷೆ ಇರುವುದಿಲ್ಲ, ನೇರವಾಗಿ ತೆಗೆದುಕೊಳ್ಳಲಾಗುತ್ತದೆ.